ಬಿತ್ತಮ್ಮ, ಬಿತ್ತಮ್ಮ.
ಓ ಓ ಹೇಳಿ ಬಿತ್ತಮ್ಮ.
ಅದಕ್ಕೆ ಏನು ಯತ್ನೆ ಮಾಡ್ತಾ ಇದ್ದೀರ?
ಏನೂ ಇಲ್ಲ, ಏನೂ ಇಲ್ಲ.
ಅದಕ್ಕೆ ಏನು ಹೇಳಿ? ಯಾಕೆ ರಾತ್ರಿ ಒಂಥರ ಸಪ್ಗಿದ್ರಲ್ಲ, ಯಾಕೆ ಏನಾಯ್ತು?
ಅಯ್ಯೋ ಏನೂ ಇಲ್ಲ ಕಣ್ಬಿತ್ತಮ್ಮ, ಇಷ್ಟಪ್ಪ ಮನೆ ಕಟ್ಟಿ ಇರಕ್ಕೆ ಒಬ್ಬ ಮಗಿಲ್ದಂಗೆ ಆಯ್ತಲ್ಲ, ಅದನ್ನೇ ನೆನೆಸ್ಕೊಂಡು ಭಾಳ ಬೇಜಾರಾಯ್ತದೆ. ಅಯ್ಯೋ ಏನು ಮಾಡಿರಿ, ನನ್ನ ಮಗಳು ಚೆನ್ನಾಗಿ ಇಟ್ಕೊಂಡು ಹೋಗಿದ್ರೆ ಇವತ್ತು ಚಿನ್ನದಂತ ಸೊಸೆಯ ಇನ್ನೊಂದು ಮನೆ ಮದುವೆ ಮಾಡ್ಕೊಳಿಸ್ಬೇಕಾಗಿತ್ತು ನಾನು. ಮಗಳಿಗೆ ಮನೆ ಮಗಳಿಗಿಂತ ಹೆಚ್ಚಾಗಿದ್ಲು. ಹೆಂಗೋ ಚೆನ್ನಾಗಿರಲಿ ಚೆನ್ನಾಗಿರ್ಲಿ ಕಣವ, ಎಲ್ಲಿದ್ರು ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ಇದೆ.
ಸುಮ್ನಿರಿ ಬಿತ್ತಮ್ಮ, ಹಣೆ ಬರ್ಕೊಣೆ ಯಾರು ಇದಕ್ಕೆ ಹಿಂಗೆ ನೀವು ಹಿಂಗೆ ಯತ್ನೆ ಮಾಡಿರಿ ನೀವು? ಏಯ್ ಸುಮ್ನಿರಿ, ಅದೇನೋ ಅಂತೀರಂತಂಗ ಆಯ್ತು ಕತೆ. ಏನೋ ಋಣ ಸಂಬಂಧ ಹಣೆ ಬರ ಯಾರಿಂದ ಯಾರು ಬದಲಾಯಿಸಕ್ಕಾಗಿಲ್ಲ. ಮನ್ಸನ್ ಕೈಲಾಗಿದ್ರೆ ಬದಲಾಯಿಸಕ್ಕೆ ಏನೇನೋ ಆಗೋಗೋದು. ಸುಮ್ನಿರಿ, ಯತ್ನೆ ಮಾಡಕ್ ಹೋಗ್ಬೇಡಿ, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡಿರಿ? ಸುಮ್ಕಿರಿ ಬಿತ್ತಮ್ಮ. ನೀವೇನು ಅದನ್ನೇ ಮನ್ಸ್ಕಾಕೊಂಡು ಕೊರ್ಗಿವ್ರಿ, ಯಾಕೆ ಕೊರ್ಗಿರಿ? ಸುಮ್ಕಿರಿ, ಏನು ಹಾಕಿಲ್ಲ. ದೇವ್ರದಿಂದ ಹೆಂಗೋ ಒಂದು ಒಳ್ಳೆ ಮನೆ ಸೇರ್ಕೊಂಡ್ಲು ಅನ್ನೋದನ್ನ ನೀವು ಅದೊಂದು ಮನ್ಸ್ಕಾಕಳಿ ನೀವು.
ಅವ್ವ ಚೆನ್ನಾಗಿರಲಿ ಚೆನ್ನಾಗಿರಲಿ, ನಮ್ಮ ಹೊಟ್ಟೆವನಾರು ಇದ್ಬಿಟ್ಟಿದ್ರು ನನಗೆ ಎಷ್ಟೋ ಧೈರ್ಯ ಇರೋದು.
ಅಂತಾನೆ ಕಂಡ್ಬಿಟ್ಟೆಮ್ಮ. ನಾನು ಕೇಳಿದ್ರೆ ಪಾಪ ನೀವು ಏನು ಅನ್ಕೊಂಡಿರೋ ಏನೋ ಅನ್ಕೊಂಡು ನಾನು ಕೇಳಕ್ಕೆ ಒಲ್ಲೆ. ಯಾಕೆ ಎಲ್ಗೋದ್ರು ಅವರು?
ಇದು ನಮ್ಮ ಅಪ್ಪನ ಮನೆ ಕಂಡ್ಬಿಟ್ಟೆಮ್ಮ. ಅವನು ಪಟೇಲಪ್ಪನ ಮನೆಗೆ ಬಂದು ಕೆಲಸ ಸೇರ್ಕೊಂಡ. ಒಟ್ಟಿಗೆಲ್ಲ ನಮಗೂ ಬಡಿಸ್ತಾನಲ್ವಾ, ನಾನು ಕರ್ದಿ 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 ಕೆಲ್ಸಕ್ಕೆ ಹೋಯ್ತಿದ್ದೆ. ಹಿಂಗಿದ್ನಲ್ಲ, ಯಾಕೋ ನನಗೆ ಹುಟ್ಟುತ್ತಾವಿಂದನೂ ತಲೆಯಲ್ಲಿ ಕೂದಲೇ ಹುಟ್ಟನಿಲ್ವಲ್ಲ. ಆಗ ಯಾರುವೇ ಮದುವೆ ಮಾಡ್ಕೊಳಕ್ಕೂ ಮುಂದೆ ಬರ್ನಿಲ್ಲ ನನ್ನ. ಆಗ ಇನ್ನು ಕೂತ್ಕೊಂಡ್ರೆ ಆತದ. ನಮ್ಮ ಅವ್ವನಿಗೂ ಅಪ್ಪನಿಗೂ ವಯಸ್ಸಾಗೋಗಿತ್ತು. ಅವ್ರಿಗೆ ಎಷ್ಟೋ ವರ್ಷ ಆದಮೇಲೆ ಮಕ್ಕಳಾಗಿದ್ದು. ನಾನು ಹುಟ್ಟಿದ್ದು ಕಾರಂಗೇಡಿ, ಅಲ್ಲಿಗಂಟ ಮಕ್ಕಳೇ ಇಲ್ಲ. ಅವ್ರುವೇ ದೇವಸ್ಥಾನ ಅದು ಇದು ಅಂತ ಔಷಧಿ ಪೌಷ್ಧಿ ಎಲ್ಲ ನೋಡಿ ಸುಸ್ತಾಗಿದ್ರು. ಆಮೇಲೆ ನಾನು ಎಷ್ಟೋ ವರ್ಷ ಆದಮೇಲೆ ನಾನು ಹುಟ್ಟೋದು ಹುಟ್ಟೆ ತಲೆಯಲ್ಲಿ ಕೂದಲೇ ಇಲ್ದಂಗೆ ಹುಟ್ಟೆ. ಯಾರುವೇ ಬರ್ನಿಲ್ಲ ಮುಂದಕ್ಕೆ ಮದುವೆ ಆಗಕ್ಕೆ ನನ್ನ. ನಮ್ಮ ಅವ್ವನಿಗೂ ಕಣ್ಕಂಡಂಗೆ ಅದು ನಮ್ಮ ಅಪ್ಪನ ಮೂಲೆ ಕೂತ್ಕೊಂಡ. ಇನ್ನೂ ಬಿದ್ದಿಲ್ವಲ್ಲ, ಕಡ್ದು ಕಡ್ದು ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಯ್ತಿದ್ದೆ. ಅಲ್ಲಿಗೆ ಅವನು ನನ್ನ ಗಂಡ ಅಲ್ಲಿ ಅವನ ಕೆಲ್ಸಕ್ಕಿದ್ದ ಹೊಸ ದಿವಸ. ಯಾವ ಊರನೋ ಎಲ್ಲೋ ಏನು ಒಂದು ಗೊತ್ತಿಲ್ಲ. ಹಂಗೆ ಆಗ್ಬೇಕಾರೆ ಅದು ಹೆಂಗೆಂಗೋ ಪರಿಚಯ ಆಯಿತು. ಆಮೇಲೆ ನಮ್ಮ ಅವ್ವನು ನಮ್ಮ ಅಪ್ಪನು ಒಪ್ಪಿಸ್ಬಿಟ್ಟು ತಾಳಿನೂ ಕೊಡ್ತಾ. ನಮ್ಮ ಇಕ್ಲಾಗ ಗಂಟ್ಲೂ ಇದ್ದ ಕಂಡ್ಬಿಟ್ಟೆಮ್ಮ. ಆಮೇಲೆ ಇದ್ದಕ್ಕಿದ್ದಂಗೆ ಅದೆಲ್ಲೋನೋ ಯಾತಕ್ಕೋನೋ ಪತ್ತೆನೇ ಇಲ್ಲ, ಬರಲಿಲ್ಲ. ನಾವು ಅಯ್ಯೋ ಅದನ್ನು ಇದ್ದನೋ ಬದುಕಿದನೋ ಸತ್ತಿದನೋ ಒಂದು ಗೊತ್ತಾಗಲಿಲ್ಲ ನಮಗೆ. ಆದರೆ ನಮ್ಮ ಮೈಕ್ಳು ಒಂದೊಂದು ಇಷ್ಟಿಷ್ಟು ಅವಕ್ಕೂ ಗುರ್ತೇ ಇಲ್ಲ ಅನ್ಕೊಳ್ಳಿ. ಅವು ನಮ್ಮ ಇವನು ನಮ್ಮ ಸುಬ್ರಾಯಿ ಅವನು ಒಂದು 6 ತಿಂಗಳು ವರ್ಷದ ಮಗ. ಇವಳು ನಮ್ಮ ಗಾಯತ್ರಿ, ಅವಳು ಒಂದು 2 ವರ್ಷದವಳು. ಅವರು ನನ್ನ ಗಂಡ ಹೋದಾಗ ಅದಾದ್ಮೇಲೆ ನಿನ್ನ ಬರ್ನೇ ಇಲ್ಲ. ಅವನೇನು ಯತ್ನೆ ಮಾಡ್ಕೊಂಡೋ ಇಂಥಳು ಕಟ್ಕೊಂಡಿವ್ನಿಲ್ಲ ಅಂತ ಏನು ಯತ್ನೆ ಮಾಡ್ಕೊಂಡೋ ಏನೋ, ಇನ್ನು ಬರ್ನೇ ಇಲ್ಲ ನೀ. ನಮ್ಮ ಮೈಕ್ಳಿಗೂ ಅಪ್ಪ ಗಿಪ್ಪ ಅಂತ ಅವು ಮಕನೂ ನೋಡಿಲ್ಲ. ಗುರ್ತಿರೋದು 2 ವರ್ಷದವಳು ನನ್ನ ಗಾಯತ್ರಿ 2 ವರ್ಷದವಳು, ಸುಬ್ರಾಯಿ ಒಂದು 6 ತಿಂಗಳು ಮಗ. ಇನ್ನೇನು ಮಾಡೋದು, ಇನ್ನೇನು ಮಾಡೋದು ಬಿತ್ತೇಮ್ಮ. ಆಗ ಹಂಗುವೆ.
ಆಗ ಒಂದಿಷ್ಟಾಗ ಜಾಗ ತಗೊಂಡು ಒಂದು ಮನೆನೂ ಕಟ್ಕೊಂಡಿದ್ದೋ. ಮೊದಲು ಗುಡಿಸ್ಲು ಮನೆ ತಾನೇ ಕಟ್ಕೊಂಡ್ರು. ಇದೇ ಊರಲ್ಲಿ ಪಟೇಲಪ್ಪನಿಗೆ ಹೇಳ್ಬಿಟ್ಟು ಜಾಗ ತಗೊಂಡು ಮನೆ ಕಟ್ಟಿದ್ರು. ಈ ಜಾಗ ಅವರೇ ಒಟ್ಟು ಮನೆ ಕಟ್ಟಿದ ಅವರೇ. ಹೋಗೋ ಹೊತ್ನಲ್ಲಿ ಅವನಿಗೆ ಸುಬ್ರಾಯನ ಹೆಸ್ರಿಗೆ ನನ್ನ ಮಗನಿಗೆ ಸೊಲ್ ತಕ್ಕನದ್ದು ಅಂತ ಮನೆ ಬರೆದ್ಬಿಟ್ಟೆ. ಮನೆಯ ಆಮೇಲೆ ಆಸ್ತಿ 1 ಎಕರೆ ಆಸ್ತಿನೂ ಪಟೇಲಪ್ಪವ್ರು ಕೊಟ್ಟಿದ್ರು. ಇವನ ಹೆಸ್ರು ಬರ್ಕೊಟ್ಟಿದ್ರು, ಕೆಲಸ ಚೆನ್ನಾಗಿ ಮಾಡ್ತಾನೆ ಅಂದ್ಬಿಟ್ಟು ಮನೆನೂ ಆಸ್ತಿನೂ ಬರೆದ್ಬಿಟ್ಟು ಗುಟ್ನಲ್ಲಿ ಹೊಂಟೋದ. ಇನ್ನು ಬರ್ನೇ ಇಲ್ಲ. ಬಂದನೇನೋ ಇವತ್ತು ಬಂದನೇನೋ ನಾಳೆಗೆ ಬಂದನೇನೋ ಅಂತ ನೋಡಿ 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 ಸಾಕಾಯಿತು. ಇದ್ದನೋ ಸತ್ತಿದ್ದನೋ ಅಂದ್ಕೊಂಡು ನಾವಿನ್ನು ಶಾಸ್ತ್ರ ಪಾಸ್ತ್ರ ಕೇಳಿದ್ಕೆ ಇಲ್ಲ ಅವರು ಬದುಕಿಲ್ಲ ಅಂತ ಅಂದರು. ಇನ್ಯಾಕೆ ಅಂದ್ಬಿಟ್ಟು ನಾನುವೇ ಇನ್ಬಿಟ್ಟಾಕ್ತೆ. ಒಟ್ಟಿಗೆ ಒಂತಿತ್ತಿಲ್ಲ ನಾವು. ಅವನು ಮಗನಿಗೆ ಬರೋಕ್ಕೂ ಕಾರಣ ಅದೇ. ಅವನಿಗೆ ನಾನು ಕಂಡ್ರೆ ಬತ್ತಾ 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 ಆಗ್ಲಿಲ್ಲ. ಅದೇನೋ ಚೆನ್ನಾಗಿ ಕಾಣ್ತಿತ್ತಿಲ್ವಲ್ಲ ಏನು ಅನ್ಕೊಂಡು ಏನೋ ಕೊನೆಗೆ ಹಿಂಗೆ ಮಗಿನ ಹೆಸ್ರಿಗೆ ಬರೆದ್ಬಿಟ್ಟು, ಗಂಡು ಮಗ ಅಲ್ವಾ, ಗಂಡು ಮಗನ ಹೆಸ್ರಿಗೆ ಬರೆದ್ಬಿಟ್ಟು, ಆಗೆಲ್ಲವ ಕೈ ಪತ್ರ ಅಲ್ವಾ, ಬರೆದ್ಬಿಟ್ಟು ಮುಂಡೆ ಮಗ ಹೋದ. ಇಷ್ಟ ಆಯಿತು ಕಣ್ ಬಿತ್ತೆಮ್ಮ.
ಅಯ್ಯೋ ಏನು ಮಾಡಿರಿ ಏನು ಮಾಡಿರಿ ಬಿತ್ತಮ್ಮ, ಸಿಕ್ಕಿಲ್ಲ ಸುಮ್ಮನಿರಿ, ಧೈರ್ಯ ತಂದ್ಕೊಳ್ಳಿ. ಎಲ್ಲಾರು ಇದ್ರೆ ಬರೋರು ಕತೆ ಎಷ್ಟು ವರ್ಷಕ್ಕೆ ಬರ್ದಾನೆ ಇರ್ತಿದ್ರ.
ಅಯ್ಯೋ ಬರೋನು ಕಣವ, ಇದ್ದಿದ್ರೆ ಬರೋನು, ಅವನಿಲ್ಲ ಕತ್ಬಿಡಿ. ಇದ್ದಿದ್ರೆ ಅವನು ಬರ್ದಾನೆ ಇರ್ತಿದ್ನ? ಇಲ್ಲ ಇಲ್ಲ, ನಮ್ಮ ಭೂಮಿ ಮೇಲೆ ಇದ್ದಿದ್ರೆ ಏನೇ ಆಗಲಿ ಒಂದ್ಸತಿನಾರು ನನ್ನ ಮಕ್ಳು ನೋಡಬೇಕು ಅನ್ನೋದು ಆಸೆ ಹುಟ್ಟೋದು ಅವನ ಆತ್ಮದಲ್ಲಿ. ಬರೋನು ಆ ಆತ್ಮದಲ್ಲಿ ಇಲ್ಲದೆ ಹೊತ್ತಿಗೆ ಬಂದಿಲ್ಲ. ಅಯ್ಯೋ ಬಿಡಿ ಅತ್ತಗೆ, ಮುಗ್ದೋಗಿರೋ ಕತೆ ಯಾಕೆ ತಲೆಗೆಡ್ಸ್ಕೋಬೇಕು? ಮುಗ್ದೋಗಿರೋ ಕತೆಗೆ ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ. ಈಗ ನಾನು ಒಂಟಿಯಾಗಿ ಇರಬೇಕಲ್ಲ ಅಂತ ಒಂದೊಂಚೂರು ಬೇಜಾರಾಯ್ತದೆ ಕಣ್ಬಿತ್ತಮ್ಮ. ಏನೇ ಆಗಲಿ ನಾನು ಸೊಸೆ ಇರೋ ಗಂಟ ನನಗೆ ನೋವು ಕಾಣಿಲ್ಲ. ಈಗ ಭಾಳ ಮನ್ಸಿಗೆ ನೋವು ಆಯ್ತದೆ. ಅವರೇನೋ ಇರಿ ಅಂತಾರೆ ಅಂದ್ಬಿಟ್ಟು ನಾವು ಅಲ್ಲಿದ್ದರೆ ಚಂದೂರ ಚಂದ್ರ ಬಿತ್ತಮ್ಮ.
ಅಯ್ಯೋ ನನಗೆ ಇರಕ್ಕೆ ಮನ್ಸು ಬರೋಕಿಲ್ಲ ಅಂತ ಹೇಳ್ತೇವೆ. ಈಗ ಈಗ ಗಾಯತ್ರಿ ಇವನು ನನ್ನ ಮಗ ಎಲ್ಲ ಹೊಸಿ ಹಿಂಸೆ ಮಾಡ್ಯಾರ ಇರು ಇರು ಅಂತ. ನನಗೂ ಇರಕ್ಕೆ ಇಷ್ಟ ಇಲ್ಲ ಕಣ್ ಬಿತ್ತಮ್ಮ, ಇರಕ್ಕೆ ಇಷ್ಟ ಆಯ್ಕಿಲ್ಲ. ಅಯ್ಯೋ ಬುಡಿ, ಇನ್ನೇನು ಮಾಡೋಕ್ಕಾದದು, ಇರೋಷ್ಟು ದಿವ್ಸಕ್ಕಂಟು ಕಾಲ ಕಳೆಯೋಕ್ಕಾಯ್ತದೆ, ಸುಮ್ಮನಿರಿ.
ಯಾಕೋ ಮುಗಿನ ನೋಡಂಗೆ ಆಗದೆ ಹೋಗ್ಬಿಟ್ಟಾರ ಬರೋದ.
ಏನು ಮಳೆ ಹಿಡ್ಕೊಂಡು ಕೂತದಲ್ಲ, ಏನು ಓದಿರಿ ಮಳೇಲಿ? ನಾಳೆ ಕನಾಡ್ದ ಹೋಗಾಯ್ತದೆ ಬುಡಿ ಬಿತ್ತಮ್ಮ.
ಒಂಚೂರು ಒಳ್ವಾದ್ಮೇಲೆ ಓಡ್ ಬಂದ್ಬಿಡದ ಬನ್ನಿ.
ಒಳ್ಳು ಅಲ್ಲಿ ತಡೀರಿ, ಹೋಗದ ಹೋಗ್ಬಿಟ್ಟು ಬರೋಕ್ಕಾಯ್ತದೆ. ಇಲ್ಲಿ ಏನು ಕೆಲಸ, ಈ ಮಳೆಗೆ ಓದ್ಕೊ ಯಾವ ಕೆಲಸ ಇಲ್ವಲ್ಲ, ಹೋಗ್ಬಿಟ್ಟು ಬರೋಕ್ಕಾಯ್ತದೆ. ಸುಮ್ಕಿರಿ ಬಿತ್ತಮ್ಮ, ಯತ್ನೆ ಮಾಡಬೇಡಿ, ಏನು ಮಾಡೋಕ್ಕಾಗಿಲ್ಲ ಕಣ್ ಬಿತ್ತಮ್ಮ. ಹಣೆಯಲ್ಲಿ ಏನೇನು ಬರ್ದಿದ್ದದು ಅನ್ಭವಿಸ್ನೇ ಬೇಕು, ತಪ್ಪಿಸ್ಕೊಳಕ್ಕಾಗದ. ಮಾಡಿದ್ದು ಮಾಡಿದ್ದು ನಮ್ಮ ಮಾರಿ ಅಂತದ್ದು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವು ಈ ಜನ್ಮದಲ್ಲಿ ಅನ್ಭವಿಸ್ಬೇಕು ಬಿಡಿ. ಅಯ್ಯೋ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ ಕಣ್ ಸುಮ್ಕಿರಿ. ಇವನ್ ಮದುವೆ ಆದ್ಮೇಲೆ ನಾನು ಸುಮಾರು ಜನ ಕೇಳಿದ್ರು, ಏನು ಮಾಡಿರಿ ಆಳ್ ಮನೆ ವಯಸ್ಸು ಕೇಳಲಿಲ್ಲ, ಇಷ್ಟಪಟ್ಬಿಟ್ಟಿನಲ್ಲ ಅನ್ಕೊಂಡು ಅವ್ನು ನನ್ನ ಗಂಡ ಬರೋಕಿಲ್ಲ ಬರೋಕಿಲ್ಲ ನನ್ನ ಮದುವೆ ಆಗೀನಿ ಅಂತಿದ್ದ. ನಾನೇ ಆಳ್ಗರಿ ಮುಂಡೆ ಇಲ್ಲ ಬಾ ನೀನು ಇಲ್ದ ನಾನು ಸತ್ತೋಯ್ತೀನಿ ಸತ್ತೋಯ್ತೀನಿ ಅನ್ಕೊಂಡು ಅರ್ಧ ನಾನೇ ನನ್ನ ಜೀವನ ಹಾಳು ಮಾಡ್ಕೊಂಡೆ. ಅವನಿಗೊಬ್ಬ ಹೆಣ್ಣಿಲ್ ನನಗೊಂದು ಗಂಡಿತಿತ್ತಿಲ್ವಾ, ಮದುವೆ ಆಗಿರ್ಬೋದಾಗಿತ್ತು, ಇವತ್ತು ಈ ನರ್ಕದಿಂದ ತಪ್ಪಿಸ್ಕೋಬೋದಾಗಿತ್ತು. ಏನು ಮಾಡಿರಿ?
ಅಯ್ಯೋ ಎಲ್ಲ ಹಣೆ ಬರ ಹಣೆ ಬರದಲ್ಲಿ ಏನಾಗಬೇಕು ಅಂತ ಬರ್ದಿರ್ತದೋ ಅದನ್ನ ಯಾರ ಕೈಲೂ ತಪ್ಪಿಸ್ಕೊಳಕ್ ಆಯ್ಕಿಲ್ಲ ಕಣ್ಬಿತ್ತಮ್ಮ. ಅದಕ್ಕೆ ರಾತ್ರಿ ನೆನ್ಸ್ಕೊಬಿಟ್ಟೆ, ಒಂಥರ ಬೇಜಾರಾಗೋಯ್ತು ಕಣ್ಬಿತ್ತಮ್ಮ. ನಮ್ದೇನು ಒಂದು ಜನ್ಮವ ಹಿಂಗಾಗೋಯ್ತಲ್ಲ, ಬಾಳ ಬದುಕಡ ಮಗ ಮುಂಡೆ ಮಗ ಎಡಂತರದಲ್ಲಿ ಹೋದ, ಹಿಂಗಾಯ್ತಲ್ಲ ನಮ್ಮ ಮನೆ ಕತ್ಲೆ ಆಯ್ತಲ್ಲ ಅನ್ಕೊಂಡು ನಿಜವಾಗ್ಲೂ ಹೊಸಿ ಯತ್ನೆ ಆದ್ಮೇಲೆ ಕಣ್ಬಿಕ್ತೆಮ್ಮ ನನಗಂತುವೆ ಯಾರು ಬೇಕು ಅನ್ನಂಗೆ ಆಗೋಗದೆ.
ಅಯ್ಯೋ ಸುಮ್ಮನಿರಿ, ಯತ್ನೆ ಮಾಡ್ರೆ ಸರ್ ಬರಂದದ, ಯಾಕೆ ಯತ್ನೆ ಮಾಡಿರಿ? ಸುಮ್ಕಿರಿ, ಏನೂ ಹಾಕಿಲ್ಲ. ಓಟ್ ಬರಕಾಯ್ತದೆ ಬಿಡಿ, ಎಲ್ಲ ಮುಗಿ ನೋಡಂಗಾಗದೆ. ನೀವು ಸ್ಕೂಲ್ಗೆ ಇಲ್ಲೇ ಸೇರ್ಸ್ಕೊಬಿಡ್ಬೇಕಾಗಿತ್ತು ಮಗಿನ, ಇಲ್ಲೇ ಸೇರ್ಸ್ಕೊಬಿಟ್ಟು ಸರಿಯಾಗಿರೋದು ಕಂಡ್ಬಿಟ್ಟೆವ. ಇಲ್ಲೇ ಸೇರ್ಸ್ಕೊಂಡಿದ್ರೆ ನಿಮಗೂ ಬೇಜಾರಾಯ್ತಿತ್ತಿಲ್ಲ, ಸರಿಯಾಗಿರೋದು. ಅಲ್ಲೇ ಯಾಕೆ ಸೇರ್ಸಿದ್ರಿ ಸುಮ್ಮನೆ ನೀವು? ನಾವು ಸೇರ್ಸ್ಕೊತೀವಿ ಅನ್ಬೇಕಲ್ವಾ?
ಅಯ್ಯೋ ಬಿಕ್ಕೆಮ್ಮ, ಏನು ಹೇಳಿರಿ ಈಗ ಅವರು ಅಲ್ಲೇ ಸೇರ್ಸ್ಕೊತೀವಿ ಅಂತವ್ರೆ, ಆಮೇಲೆ ಒಂದು ಕಳ್ಳಿ ಸುಮ್ಕಿರಿ. ನಾನು ಎಷ್ಟು ಇಸ್ಕೊಂಟಂತ ಇದ್ದನು, ನನಗೆ ಹೆಚ್ಚು ಕಮ್ಮಿ ಆದ್ರೂ ತಿರ್ಗಾ ಅಲ್ಲಿಗೆ ತಗೊಂಡೋಗಿ ಸೇರ್ಸ್ಕೋಬೇಕು ವೇಣ. ಬಿಡಿ, ಹೆಂಗೋ ಚೆನ್ನಾಗಿರಲಿ, ಹೆಂಗೋ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತಾದೆ, ಹೊಂದಾಣಿಕೆ ಮಾಡ್ಕೊಳದೆ. ಅಪ್ಪ ಗಿಪ್ಪ ಅನ್ಕೊಂಡು ಪಾಪ ಚೆನ್ನಾಗವೆ, ಅವ ಬೈದು ಚೆನ್ನಾಗಿ ನೋಡ್ಕೊತದೆ ಪಾಪ, ಚೆನ್ನಾಗಿರಲಿ ಹೆಂಗೋ ದೇವ್ರ ದಯದಿಂದ. ನನ್ನ ಮಗನ ಒಂದು ದಿವಸ ಮುಡೆ ಮಗ, ನನ್ನ ಮಗ ತೊಡೆ ಮೇಲೆ ಕುಣ್ಸ್ಕೊಂಡು ಮುಗಿನ ಒಂದು ದಿವಸ ಮುದ್ದಾಡ್ನಿಲ್ಲ, ಹೆಂಗೋ ಅವ್ನು ಚೆನ್ನಾಗಿ ನೋಡ್ಕೊಂಡಿರ್ಲಿ ಸುಮ್ಕಿರಿ.
ಚೆನ್ನಾಗಿರ್ತಾರೆ ಸುಮ್ಕಿರಿ, ಯತ್ನೆ ಮಾಡಬೇಡಿ ನೀವು, ಯತ್ನೆ ಮಾಡಬೇಡಿ. ಆ ಭಗವಂತ ಏನಾರು ಒಂದು ಒಳ್ಳೆ ದಾರಿ ತೋರೆ ತೋರ್ತಾನೆ, ಊಟ ಶಿವ ಹುಲ್ಲು ನೀರು ಕೊಡ್ತಾನೆ, ಸಾಯ್ಸಕ್ಕಿಲ್ಲ. ಸುಮ್ಮನಿರಿ ಬಿತ್ತೇಮ್ಮ, ಭಯಪಡಬೇಡಿ ನೀವು, ಏನು ಯತ್ನೆ ಮಾಡಬೇಡಿ. ಅಯ್ಯೋ ನಿಮ್ಮ ಪರಿಸ್ಥಿತಿ ಹೆಂಗೋ ಹಂಗೆ ನನ್ನ ಪರಿಸ್ಥಿತಿನೂ. ನನ್ನ ಮಗಳಿಗೆ ಯಾಕಾರು ಹೇಳೋದ್ನೋ ಅನಿಸ್ತದೆ ಕಣ್ ಬಿತ್ತೇಮ್ಮ. ಒಂದು ಕಡೆ ಅಯ್ಯೋ ಬಿಡು ಏನೋ ಒಂದು ಸೇರ್ಕೊಂಡ ಅಂತ ಅನ್ಸಿದ್ರು, ಇನ್ನೊಂದು ಕಡೆ ಮನ್ಸಿಗೆ ನೋವು ಆಯ್ತದ ನನಗೆ. ಅಷ್ಟು ಆಸೆ ಮಾಡ್ತಿದ್ದ, ಅವ್ವ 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 ಅನ್ಕೊಂಡು ತಿರ್ಕೊಂಡು ನನ್ನ ಗುಟ್ಲೆ ತಿರ್ಕೊಂಡಿದ್ದ. ಇವತ್ತು ನನ್ನ ಕೈಯಾರ ನಾನೇ ಅದನ್ನ ಹಾಳು ಮಾಡ್ಕೊಂಡಲ್ಲ, ಅಯ್ಯೋ ನಾನು ಯಾಕೆ ಹಿಂಗೆ ಹಿಂಗೆ ಮಾಡ್ಕೊಂಡೆ ನಾನು ಅನ್ಕೊಂಡು ನಂಗೆ ನಿಜಕ್ಕೂ ಭಾಳ ಬೇಜಾರಾಯ್ತದೆ ಕಣ್ ಬಿತ್ತೇಮ್ಮ. ನನ್ನ ಕೈಯಾರ ನಾನೇ ಚೆನ್ನಾಗಿ ಅವ್ವ ಒಂದ್ಗಳಿಗೂ ಇರ್ತಿದ್ದಿಲ್ಲ ನನ್ನ ಮಗ ನನ್ನ ಬಿಟ್ಬಿಟ್ಟು. ಸಂಜೆ ಎಲ್ಲಿ ಹೋದ್ರೂ ಎಷ್ಟೊತ್ತರ ರಾತ್ರಿ ಬಂದ್ರೂ ಅವ್ವ ಊಟ ಮಾಡ್ದ ಅಂತ ಕೇಳ್ಬಿಟ್ಟೆ ಮನೆ ಕತ್ತಿದ್ದು. ಇವತ್ತು ನೋಡಿ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡೆ. ಏನೋ ಅವರು ಅಂತಕ್ಕೆ ಮಗ ಸೇರ್ಕೊಂಡ ಬಿಡಿ, ಅದು ಒಂದು ನೆಮ್ಮದಿ ಕೆಲಸವೇ ಅಲ್ವಾ. ನಾನು ಸ್ವಾರ್ಥಿ ಆಗ್ಬಿಟ್ಟೆ ಕಣ್ಬಿಟ್ಟೆಮ್ಮ, ಸ್ವಾರ್ಥಿ ಆಗ್ಬಿಟ್ಟೆ ನಾನು.
ಬೇಡ ಸುಮ್ಕಿರಿ, ಆ ಕರ್ಮವ ಯಾಕೆ ಕಟ್ಟುಂಡಿರಿ? ತಂದೆ ತಾಯಿನೂ ಮಗಿನೂ ದೂರ ಮಾಡಿದ ಕರ್ಮವ ನೀವೇ ಕಟ್ಟುಂಡಿರಿ ಸುಮ್ಕಿರಿ.
ಅಯ್ಯೋ ಏನೋ ಕಾಣೆ ಕಣ್ಬಿಟ್ಟೆಮ್ಮ, ಏನೋ ಕಾಣೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.